ಮಳೆ ಮಳೆ ಬೇಕು. ಯಾವಾಗ ಬಿಸಿಲಲ್ಲಿ ಓಡಾಡ್ತೀವಲ್ಲ ಅವಾಗ ಅನ್ಸುತ್ತೆ ಮಳೆ ಬೇಕು ಅಂತ. ರೆಡಿಯಾಗಿ 1 ಅವರ್ ಆಯ್ತು ನಾನು ಆಚೆ ಹೋಗೋಣ ಅಂತ, ಮಳೆ ಬರ್ತಾನೆ ಇದೆ. ಆಯ್ತು, ಆಲ್ರೆಡಿ ಅರ್ಧ ಗಂಟೆಯಿಂದ ಮತ್ತೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲ ಥರ ಕಾಣಿಸ್ತಿಲ್ಲ. ಇದೊಂದು ಜಾಕೆಟ್ ಹಾಕೊಂಡ್ರೆ ಸಾಲಲ್ಲ, ಅದಕ್ಕೆ ನಾನು 100 ರೂಪಾಯಿದು ಕೊಪ್ಪೆ ಹಾಕೊಂಡು ಹೊರಡೋಣ ಅಂತ ಇದ್ದೀನಿ. ನಾವ್ ಅದೆಷ್ಟೇ ದೊಡ್ಡ ಗಾಡಿ ತಗೊಳ್ಳಿ, ಸೂಪರ್ ಬೈಕೇ ತಗೊಳ್ಳಿ ಮುಂದಿನ ದಿವಸದಲ್ಲಿ, ಬಟ್ ಒಂದ್ ಯಂಗ್ ಏಜ್ ಅಲ್ಲಿ ಸ್ಪ್ಲೆಂಡ್ರಲ್ಲೋ ಅಥವಾ ಆಕ್ಟಿವಾದಲ್ಲೋ 3 ಜನ ಹುಡುಗರು ಅಂದ್ರೆ 3 ಜನ ಫ್ರೆಂಡ್ಸ್ ಹೋಗೋ ಮಜಾ ಮತ್ತೆ ಯಾವಾಗೂ ಸಿಗಲ್ಲ. ಅದೇನೋ ಒಂಥರ ಗೋಲ್ಡನ್ ಟೈಮ್, ಯಾವ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಇರಲ್ಲ, ಲೈಸೆನ್ಸ್ ಇರಲ್ಲ, ಹೆಲ್ಮೆಟ್ ಇರಲ್ಲ, ಆದ್ರೂ ಕೂಡ ಎಂಜಾಯ್ಮೆಂಟ್ ಮಾತ್ರ ಚೆನ್ನಾಗಿರುತ್ತೆ. ಇವತ್ತು ಹೋಗ್ತಿರೋದು ಚಂದ್ರಗುತ್ತಿ ಬೆಟ್ಟ ಹೋಗ್ತಿರೋದು. ಬೆಳಗ್ಗೆಯಿಂದ ವೆಯ್ಟ್ ಮಾಡಿದೆ, ಯಾರು ನನ್ನ ಫ್ರೆಂಡ್ಸ್ ಬರಲ್ಲ ಅಂತ ಅಂದ್ರು. ಸೊ ನಾನು ಒಬ್ನೇ ಹೋಗ್ತಾ ಇದ್ದೀನಿ. ಬಂದಿರೋದೇ ಓಡಾಡಕ್ಕೆ, ಮನೇಲಿ ಕೂತ್ಕೊಳ್ಳೋಕೆ ಬೋರ್ ಆಗುತ್ತೆ. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಕುತ್ಕೊಂಡು ಕುತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಒಬ್ನೇ ಹೊರಟಿದ್ದೀನಿ. ತುಂಬಾ ಲೇಟ್ ಆಗುತ್ತೆ ಅಂತ ಅನ್ಸುತ್ತೆ ನಾನು ಹತ್ತಿ ಇಳಿಯೋದು. ಆಲ್ರೆಡಿ 3 ಗಂಟೆ ಆಗ್ತಾ ಬಂತು. ಹತ್ತಕ್ಕೆ ಆಲ್ಮೋಸ್ಟ್ 1.5 ಅವರ್ ಬೇಕು ಅನ್ಸುತ್ತೆ. ಅದೇ ಒಂದ್ ಕಡೆ ತಲೆಯಲ್ಲಿ ಉಳಿತಾ ಇದೆ, ಹೋಗಿ ಹತ್ತಿ ಇಳಿಯೋಷ್ಟ್ರೊಳಗೆ ಲೇಟ್ ಆಗ್ಬಿಡುತ್ತಾ ಅಂತ. ಅಣ್ಣನ್ ಕೇಳಿದ್ರೆ ಕರಡಿ ಬೇರೆ ಇದೆ ಅಂತ ಅಂದ ಅವನು. ನೋಡೋಣ, ನಂಗೇನಾರು ಅದೃಷ್ಟ ಇದ್ರೆ ಸೈಟ್ ಆಗುತ್ತಾ ಅಂತ. ಸೈಟ್ ಅಂದ್ರೆ ಆದ್ರೆ ಸಾಕು, ಏನೋ ಅನಾಹುತಗಳಾಗದೆ ಇದ್ರೆ ಸಾಕು. ಈ ಮಳೆಲೆಲ್ಲ ಕರಡಿ ಕಾಣಲ್ಲ ನನ್ಗನ್ಸ್ದಂಗೆ, ಬಟ್ ಇರೋದಂತೂ ನಿಜ. ಅಲ್ಲಿ ತುಂಬಾ ಜನ ಹೇಳ್ತಾರೆ ಅದೇ ಬೆಟ್ಟದಲ್ಲೇ ಇದೆ ಅಂತ ಅಂತಾರೆ. ಹಾಗಂತ ಹೋಗೋದೇ ಒಡನಾಟಗಳು ಮತ್ತೆ ಜನಗಳು ಹೋಗೋದೇನ್ ಕಮ್ಮಿ ಇಲ್ಲ, ಅಲ್ಲಿ ತುಂಬಾ ಜನ ಹೋಗ್ತಿರ್ತಾರೆ. ಸದ್ಯ ಮಳೆಗಾಲ, ಯಾರು ಹೋಗೋದು ಡೌಟು. ನೋಡೋಣ, ಯಾರಾದ್ರೂ ಹೋಗೋರಿದ್ರೆ ನನಗೆ ನೆರವಾಗುತ್ತೆ, ಇಲ್ಲ ಅಂದ್ರೆ ಒಬ್ನೇ ಹತ್ತೋದ್ ಏನ್ ಮಾಡಕ್ಕಾಗಲ್ಲ. ಇಲ್ಲಿಂದ ಅಲ್ಲಿವರೆಗೂ ಹೋಗಿ ವಾಪಸ್ ಅಂತೂ ಬರಕ್ಕಾಗಲ್ಲ. ಅಟ್ಲೀಸ್ಟ್ ಅಲ್ಲಾಗಿಲ್ಲ ಅಂದ್ರೆ ದೇವಸ್ಥಾನಕ್ಕಾದ್ರೂ ಹೋಗ್ ಬರ್ತೀನಿ. ಅಯ್ಯೋ ಮಳೆ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು, ಹೋಯ್ತು ಕ್ಯಾಮ್ರಾ. ಮಳೆ ಹೇಗೆ ಅಂದ್ರೆ ಒಂದ್ 5 ನಿಮಿಷ ಇರುತ್ತೆ, 5 ನಿಮಿಷ ಹೋಗ್ಬಿಡುತ್ತೆ. ನೋಡಿ ಇಲ್ಲಿ ಮಳೆನೇ ಇಲ್ಲ. ಅಲ್ಲಿ ನಿಲ್ಸಿದ್ರೆ ನನಗೆ ಮತ್ತೆ ತೆಗಿಬೇಕಿತ್ತು ಎಲ್ಲ ಕ್ಯಾಮ್ರಾನು. ಹಿಂಗೆ ಆಗತ್ತೆ. ನಾನು ಯಾವತ್ತೂ ಮುಂಚೆ ಹೋಗಿಲ್ಲ ಈ ಜಾಗಕ್ಕೆ. ರೋಡ್ ಇದೇನೆ ಯೂಶಲಿ ಹೋಗೋದು. ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ರು. ಯಾರನ್ನಾದ್ರೂ ಕೇಳ್ಬೇಕು, ಇವ್ರನ್ನ ಕೇಳ್ಬಿಡ್ತೀನಿ. ಅಣ್ಣ, ಚಂದ್ರಗುತ್ತಿ ಹೀಗೆ ಅಲ್ಲ, ಒಂದೇ ರೋಡ್ ಅಲ್ಲ ಇದು? ಬಂದು ಅದಕ್ಕೆ ಬಟ್ಟೆಗಳು ಹಾಕಿ ಒಂದು ಮೂರ್ತಿ ಇಟ್ಟಿರ್ತಾರಲ್ಲ, ಅದನ್ನ ಗಡಿ ಮಾರಮ್ಮ ಅಂತ ಕರೀತಾರೆ.
ಅದ್ರ ಪದ್ಧತಿ ಏನು ಅಂದ್ರೆ ಒಂದು ಊರಿನ ಗಡಿಯಿಂದ ಇನ್ನೊಂದು ಊರಿನ ಗಡಿಗೆ ದಾಟಿಸ್ಬೇಕು. ಆವಾಗಿನ ಪದ್ಧತಿ ನಡ್ಕೊಂಡ್ ಬರ್ತಿತ್ತು ಅದು. ಗಡಿ ಮಾರಮ್ಮನ ದಾಟ್ಸೋರು ಊರಿಂದ ಊರಿಗೆ. ಇವಾಗೆಲ್ಲ ಯಾರು ಏನು ಮಾಡಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಬರ್ತಾ ಬರ್ತಾ ಸಂಸ್ಕೃತಿ ಅನ್ನೋದು ತುಂಬಾನೇ ಕಮ್ಮಿ ಆಗ್ತಿದೆ, ಇನ್ಕ್ಲೂಡಿಂಗ್ ಮಲೆನಾಡಲ್ಲೂ ಕೂಡ. ಹಳೆ ಜನಗಳು ಯಾವಾಗ ಖಾಲಿ ಆಗ್ತಾ ಹೋಗ್ತಾರೆ, ನಮ್ಮ ಪದ್ಧತಿ ಕೂಡ ಹಾಗೆ ಖಾಲಿ ಆಗ್ತಾ ಹೋಗ್ತಿದೆ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ ನೋಡಿ. ಶ್ರೀ ರೇಣುಕಾಂಬ ದೇವಸ್ಥಾನದ ಮಹಾದ್ವಾರ. ಇಲ್ಲಿ ಯಾರನ್ನಾದ್ರೂ ಕೇಳಬೇಕು, ನನಗೂ ಐಡಿಯಾ ಇಲ್ಲ. ಹುಡುಗರ್ನ ಕೇಳಿದಷ್ಟು ಒಳ್ಳೇದು. ಅಂಕಲ್ನ ಕೇಳೋಣ. ಅಣ್ಣ, ಇದು ಗುಡ್ಡದ ಹತ್ತದ ಜಾಗ ಇದೆಯಲ್ಲ, ಎಲ್ಲ ಅದು?
ಒಂದ್ ನಿಮಿಷ.
ಏನಾಯ್ತಾ?
ಉಗಿಯಕ್ಕೆ.
ಹೊತ್ತಿಲ್ಲ ಗೊತ್ತಿಲ್ಲ.
ದೇವಸ್ಥಾನದಿಂದ ಶಿಖರಕ್ಕೆ ಹೋಗೋ ದಾರ್ಯಾಗ ಹಂಗೆ ಹೋದ್ರು ಆಕತ್ತೆ.
ಹಾ.
ಇದು ಅಲ್ಲಿ ನಾಗಪ್ಪನ ಕಲ್ಲು ಐತೆ.
ಹಾ.
ಅದನ್ನು ಹಿಂಗಾಸಿ ಹೋದ್ರು ಆಕತ್ತೆ.
ಮೋಡ ಕವಿದ ವಾತಾವರಣ, ಕ್ರೇಜಿ ಆಗಿದೆ ವ್ಯೂ ಮಾತ್ರ. ಮೇಲೂ ಆದಷ್ಟು ಬೇಗ ಮೇಲೋದ್ರೆ ಚೆನ್ನಾಗಿರುತ್ತೆ. ಇಲ್ಲಿಂದ ಹೋಗುತ್ತಲ್ಲ ಅದೇ ರೋಡ ಅಂತ. ಜನ ಇಲ್ಲ ಇವತ್ತು. ಮೇಲೆವರೆಗೂ ಬೈಕ್ ಹೋಗೋದಾರ ಆಗ್ಬಿಟ್ಟಿದ್ರೆ ಇನ್ನೂ ಬೇಗ ಹೋಗ್ಬಿಡ್ಬೋದಿತ್ತು. ಅಣ್ಣ, ಗುಡ್ಡಕ್ಕೆ ಹತ್ತಕ್ ಜಾಗ
ಇಲ್ಲ ಮೇಲೆ.
ಅದ್ರ ಮೇಲೆ ಹೋಗೋದಾ?
ಹಾಂ.
ಅದು ಮೇಲೆ ಒಂದು ಕೋಟೆ ಐತಲ್ಲ, ಕೋಟೆ ಹೋಗೋದು ಹೆಂಗೆ?
ಕೋಟೆಗೆ ಹೋಗೋದೇ ಹಿಂಗೆ.
ಕೋಟೆ ಹೋದ್ರೆ ಮೆಟ್ಲಿಗೆ ಹೋಗ್ಬೇಕಾ?
ಮೆಟ್ಲ ಹೋಗಿ ಅಲ್ಲಿ ದಾರಿ.
ಪಾತ್ ನೋಡಿ ಹೇಗಿದೆ, ಫುಲ್ ಜಾಲಿಯಾಗಿದೆ. ಕತ್ಲಾಗ್ತಾ ಸ್ಟಾರ್ಟ್ ಆಗೇ ಬಿಡ್ತು ಇಲ್ಲಿ. ಮಳೆನೂ ಸ್ಟಾರ್ಟ್ ಆಯ್ತು, ಇಷ್ಟೊತ್ತವರೆಗೂ ಮಳೆ ಇರಲಿಲ್ಲ. ಒಬ್ಬನೇ ಇದ್ದೀನಿ ಇಡೀ ಕಾಡಲ್ಲಿ. ಬಟ್ ಬೆಟ್ಟ ಯಾವುದು ಅಂತ ಗೊತ್ತಿಲ್ಲ ನನಗೆ. ಓಕೆ, ಇಲ್ಲೇನೋ ಕಾಣಿಸ್ತಿದೆ, ಮೇ ಬಿ ಇದೇ ಇರಬೇಕು. ರೋಡ್ ಹೋಗ್ತಿದ್ದಲ್ಲ, ಇದನ್ನೇ ಫಾಲೋ ಮಾಡ್ತೀನಿ. ವಾವ್, ಕೆರೆ ಇದೆ ಗುರು ಇಲ್ಲಿ, ಸೈಕು. ಓಕೆ, ಇದೇನೇ ದಾರಿ ಕಾಣಿಸ್ತಿದೆ ಮೆಟ್ಲು. ವಾವ್, ಬ್ಯೂಟಿಫುಲ್ ಗುರು, ಸೈಕೋ. ತುಂಬ ದಿನ ದಿವಸ ಅನ್ಕೊತಿದ್ದೆ ಈ ಥರ ಒಬ್ಬನೇ ಯಾರು ಇಲ್ಲದೆ ಇರೋ ಪ್ರದೇಶಕ್ಕೆ ಬಂದು ಒಂದು ಸ್ವಲ್ಪ ಟೈಮ್ ಇರಬೇಕಿತ್ತು ಅಂತ. ಫೈನಲಿ ಇವತ್ತು ಕಾಲ ಕೂಡಿ ಬಂದಿದೆ. ಒಬ್ಬ ಅಂದರೆ ಒಬ್ಬನೂ ಇಲ್ಲ, ಇಡೀ ಕಾಡಲ್ಲಿ ನಾನು ಒಬ್ಬನೇ ಇದ್ದೀನಿ. ಇದುವರೆಗೂ ಯಾರೂ ಕಾಣಿಸ್ಕೊಂಡಿಲ್ಲ. ಹಾಂ ನೋಡಿ ಕೆರೆ, ಆ ಕಡೆ ಒಂದು ಮೆಟ್ಲಿದೆ, ಮೇ ಬಿ ಅದು ಹೋಗಿ ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಅಲ್ಲೊಂದು ಬೆಟ್ಟ ಇದೆ, ಇಲ್ಲೊಂದು ಕೋಟೆ ಇದೆ. ಕೋಟೆ ನೋಡ್ಕೊಂಡು ಅಲ್ಲಿ ಹೋಗೋಣ ನಾವು. ಈ ಕಡೆಯಿಂದ ದಾರಿ ಇದೆ. ಇದೇನೆ ಎಂಟ್ರಿ. ಒಳಗಡೆ ಏನಿದೆ ಅಂತ ನೋಡಿಲ್ಲ, ನೋಡೋಣ ಬನ್ನಿ.
ಏನೂ ಇಲ್ಲ. ಅಯ್ಯೋ, ಮತ್ತು ಕೋಟೆ ಗೀಟೆ ಅಂದರು ನಾನು ಇದೆ ಅಂದ್ಕೊಂಡೆ ಕೋಟೆಗೆ ದಾರಿ. ಕರಡಿ ಬಂದರೆ ಏನು ಮಾಡೋದು? ಹಾಡು ಹೇಳೋಣ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ತುಂಬಾ ಡೆನ್ಸ್ ಇದೆ ಫಾರೆಸ್ಟ್. ನಾನು ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ಅಣ್ಣ ಹೇಳ್ದ ಕರಡಿ ಇದೆ ಅಂತ. ಯಾಕೋ ಇವಾಗ ಭಯ ಆಗ್ತಿದೆ. ಯಾರೂ ಇಲ್ಲ, ಎಲ್ಲನ ಬಂದ್ಗಿಂದ್ಬಿಟ್ರೆ ಏನು ಮಾಡಲಿ ಅಂತ. ಮರ ಹತ್ತೋಕ್ಕೂ ಆಗಲ್ಲ, ಮರನೂ ಹತ್ತುತ್ತೆ ಅದು ಕರಡಿ. ಒಬ್ಬನೇ ಬಂದರೆ ಫಸ್ಟ್ ಟೈಮ್ ಬಂದರೆ ಗೊತ್ತಾಗಲ್ಲ ಅಂತ ಅಂದರು. ಒಂದು 10 ದಾರಿ ಕಾಣಿಸ್ತಿದೆ ನನಗೆ, ಎಲ್ಲಿ ಹೋಗ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ನೋಡಿ, ಈ ಕಡೆನೂ ಇದೆ, ಈ ಕಡೆನೂ ಇದೆ. ಯಾರೋ ಮಾಡಿರೋ ಪಾತ್ನ ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ. ಸುಮಾರು ಆಯಿತು, ಅರ್ಧ ಗಂಟೆ ಆಲ್ರೆಡಿ ಬಂದು ನಾನು. ಅಜ್ಜಿ ಪುಕ್ಕ ಪುಕ್ಕ ಅಂತ ಇದೆ ಒಂದು ಕಡೆ. ಎಲ್ಲಿ ಮರಗಳು ಬ್ಲ್ಯಾಕಾಗಿ ಕಾಣಿಸಿದ್ರು ಕರಡಿನೇ ಅಂತ ಫೀಲ್ ಬರ್ತೈತೆ ನನಗೆ. ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅದು ಹಂಗೆ. ಎಲ್ಲನ ಬಂದು ಗರ್ರ ಅಂದ್ಬಿಟ್ರೆ ಏನು ಮಾಡಲಿ ಗುರು ಅಂತ ಭಯ ಆಗ್ತೈತೆ. ಆಗಿನ ರಾಜ್ಯಗಳೆಲ್ಲ ಏನು ತೀಟೆ ಆಯ್ತು ಗುರು, ಎಷ್ಟೆಷ್ಟು ದೂರ ಬಂದು ಕೋಟೆಗಳು ಕಟ್ಕೊಂಡವ್ರೆ. ಇಲ್ಲಿ ಹತ್ತುತ್ತಿದ್ದಂಗೆ ಏನಾದ್ರು ಸರ್ಪ್ರೈಸ್ ಇದ್ಬಿಟ್ರೆ ಏನು ಮಾಡಲಿ ಬಾಬಾ. ಅಲ್ಲಿ ಇಲ್ಲಿ ಕೈ ಇಡಂಗೂ ಇಲ್ಲ, ಹಾವಿನ ಕಾಟ ಬೇರೆ. ಯಪ್ಪ, ಎಸ್, ಕರೆಕ್ಟಾಗಿ ಬಂದೆ. ಕರೆಕ್ಟಾಗಿ ಬಂದೆ ಅಂತ ಹೇಗೆ ಗೊತ್ತಾಯಿತು ಅಂದರೆ, ಅಲ್ಲಿರೋ ಪಿರಂಗಿ ಕೆನೋನ್ ಸಿ, ಅದೇ ಫೋರ್ಟು. ಸೈಕ್ ಆಗಿದೆ ಅಲ್ಲ ಒಬ್ಬ. ಫುಲ್ ಕಾಲ್ದಲ್ಲಿ ಬ್ಲ್ಯಾಕ್ ಆಗ್ತಾ. ವಾವ್, ಸೈಕ್. ಮುಖ್ಯ ದ್ವಾರ ಅನ್ಸುತ್ತೆ ಇದು. ನೋಡಿ, ಅಲ್ಟಿಮೇಟ್ ಆಗಿದೆ. ಮೇಲೊಂದು ಬೆಟ್ಟ ಇದೆ, ಕಾಣಿಸ್ತಿದೆ. ಅಲ್ಲಿಗೆ ಹೋಗೋಣ. ಅಲ್ಲಿಂದ ವ್ಯೂ ಚೆನ್ನಾಗಿದ್ರೆ ಮತ್ತೊಂದು ಟೈಮ್ ಲ್ಯಾಪ್ಸ್ ಹಾಕೋಣ. ಪಕ್ಕಾ ಚೆನ್ನಾಗಿರುತ್ತೆ, because ಮಳೆ ಬಂದು ಹೋಯ್ತು ಆಲ್ರೆಡಿ. ಇಲ್ಲಿಂದಾನೇ ಚೆನ್ನಾಗಿ ಕಾಣಿಸ್ತಿದೆ ಕೆಳಗಡೆಯಿಂದ, ಮೇಲ್ಗಡೆಯಿಂದ ಇನ್ನೂ ಸೂಪರಾಗಿ ಕಾಣುತ್ತೆ. ಬಟ್ ಟೈಮ್ ಆಲ್ರೆಡಿ 4, 4:30 ಆಗೋಯ್ತು. ಒಂದು ಅರ್ಧ ಗಂಟೆ ನೋಡ್ಬಿಟ್ಟು ಇಳಿಬೇಕು ನಾನು.
ಫಸ್ಟ್ ಟೈಮ್ ಬಂದಿರೋದ್ರಿಂದ ರೋಡ್ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಮತ್ತೆ ಏನಾದ್ರು ಕಳ್ಗಿಳ್ದು ಹೋದರೆ ಟಾರ್ಚ್ ಬೇರೆ ಇಲ್ಲ. ಹೋಗ್ತಾ ಹೋಗ್ತಾ ಫಾರೆಸ್ಟ್ ಫುಲ್ಲು ಡೆನ್ಸ್ ಆಗ್ತಾನೇ ಬರ್ತಿದೆ. ಬ್ಯೂಟಿಫುಲ್ ವ್ಯೂ ಕೂಡ ಹಾಗೆ ಜಾಸ್ತಿ ಆಗ್ತಾನೇ ಬರ್ತಿದೆ. ಜೊತೆಲಿ ನಂಗೆ ಸುಸ್ತು ಕೂಡ ಆಗ್ತಿದೆ. ಅಯ್ಯೋ, ಇದೇ ವ್ಯೂ ಹೇಳಿದ್ದು ನಾನು. ನೋಡಿ, ಒಬ್ಬ ಸೈಕ್, ಟೋಟಲಿ ವರ್ತ್ it. ಬಾ, ಬರೋದು ಬೇಡ ಅಂದ್ಕೊಂಡಿದ್ದೆ. ವಾವ್, ತುಂಬಾ ಚೆನ್ನಾಗಿದೆ. ಯಾರೂ ಇಲ್ಲ, ಅದು ಇನ್ನೂ ಚೆನ್ನಾಗಿದೆ. ಇಲ್ಲಿ ನೋಡಿ, ಫಾಗ್ ಇಲ್ಲಿಂದನೇ ಹೇಳ್ತಿದೆ. ಆ ಕಡೆ ಹೋಗ್ಬೋದು, ಆ ಕಡೆ ಹೋಗ್ತೀನಿ ನೋಡೋಣ, ಟೈಮ್ ಲ್ಯಾಪ್ಸ್ ಹಾಕ್ತೀನಿ. ಫುಲ್ ಆ ಕಡೆ ಎಲ್ಲ ಮಳೆ ಹನಿ ಕರ್ಗಿ ಬೀಳ್ತಿರೋದು ಕಾಣಿಸ್ತಿದೆ ನನಗೆ. ಫುಲ್ ಫಾಗ್ ಆಗ್ತಿದೆ. ಸಿ, ಅಬ್ಬಾ, ಮಳೆ ಹೆವಿ ಹಿಂಸೆ ಕೊಡ್ತಿದೆ. ವಿವೋ ಒಂದು ಸ್ವಲ್ಪ ಚಿಕ್ತು, ಆಮೇಲೆ ಮತ್ತೆ ಜೋರಾಗಿ ಬರ್ತೈತೆ ಮಳೆ. ಜೋರು ಅಂದರೆ ಫುಲ್ಲು ವಾಶ್ ಔಟ್ ಆಗೋಯ್ತು. ಹೆಲ್ಮೆಟ್ಟು, ಜಾಕೆಟೇ ಹಸಿ ಆಗೋಯ್ತು, ರೈನ್ ಲೈನರೇ ಫುಲ್ ಹಸಿ ಆಗೋಯ್ತು. ಅದಕ್ಕೆ 100 ರೂಪಾಯಿ ಕೊಟ್ಟು ಹಾಕೊಂಡು ನಿಂತ್ಕೊಂಡಿದ್ದೀನಿ. ಒಂಚೂರು ನೀರು ಬರ್ತಿಲ್ಲ, ಟು ಬಿ ಆನೆಸ್ಟ್. ಚೆನ್ನಾಗಿದೆ, ಸ್ವಲ್ಪ ದಗ್ಲೆ ದಗ್ಲೆ ಅನ್ನೋದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಲಾಸ್ಟಲ್ಲಿ ಒಂದು ಮಳೆದೊಂದು ಹಾಕ್ಬಿಡೋಣ ಅಂತ ಮತ್ತೆ ಆನ್ ಮಾಡಿದೆ. ಆಯಿತು, ಇಲ್ಲಿನ ವ್ಯೂಗೆ ಇದೆ ಕ್ಲೋಸ್. ಒಂದ್ಸಲ ನೋಡ್ಕೊಳ್ಳಿ. ಇವಾಗ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗಿ ಹಂಗೆ ಡಿಟೂರ್ ಮಾಡೋಣ. ಟೈಮ್ ಆಯಿತು ಆಲ್ರೆಡಿ, 5 ಗಂಟೆ ಆಗ್ತಾ ಬಂತು. ಮತ್ತು ಹೋಗ್ತಾ ಹೋಗ್ತಾ ಒಳಗಡೆ ಫುಲ್ ಕತ್ಲಾಗ್ಬಿಡುತ್ತೆ. ಈ ಥರ ಮಳೆ ಬಂದರೆ ಅಂತೂ ಫಾಗಲ್ಲಿ ಏನೂ ಕಾಣೋದೇ ಇಲ್ಲ. ನಿಮ್ಗೆ ಕಾಣಿಸ್ತಿರ್ಬೋದು ಅಲ್ಲಿ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗಿದೆ ಆಲ್ರೆಡಿ. ಸೊ ಇಳಿದ್ಬಿಡ್ತೀನಿ, ಸುಮ್ಮನೆ ರಿಸ್ಕ್ ಬೇಡ. ಡಿಟೂರ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮಧ್ಯಾಹ್ನನೇ ಬಂದುಬಿಟ್ಟಿದ್ರೆ ಬೆಳಗ್ಗೆ ಒಂದು 12 ಗಂಟೆ ಹಾಗೆ ಅದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು. ಅಲ್ಲೇ ಆವಾಗಲೇ ಮುಂದೆ ತೋರಿಸಿದ್ದು ಬೆಟ್ಟಕ್ಕೆ ಹತ್ರ ಬಂದೆ, ಕೋಟೆ ಹತ್ರ. ಇದು ನೋಡಿ, ಆ್ಯಕ್ಚುಲಿ ನೀರಿದು ಹೇಗೆ ತೋರಿಸೋದು ನಿಮಗೆ, ಕಲ್ಲೇಸಿದೆ ನೋಡಿ, ನೋಡಿ ಎಷ್ಟು ತುಂಬಿದೆ. ಆಗಿನ ಕಾಲದಲ್ಲಿ ಮೇ ಬಿ ನೀರು ಕುಡಿಯೋಕ್ಕೆ ಸ್ಟೋರೇಜ್ ಥರ ಮಾಡ್ಕೊಂಡಿದ್ರಲ್ಲ, ಆ ಥರ ಮಾಡ್ಕೊಂಡಿರ್ತಾರೇನೋ. ಇದು ಕುದುರೆಗಳಿಗೆ, ಪ್ರಾಣಿಗಳಿಗೆ ನೀರು ಕೊಡೋಕೆ ಏನಾದ್ರು ಮಾಡಿರ್ಬೋದು.
ಇಲ್ಲೊಂದು ಪಾತ್ ಇದೆ, ಅದು ಮೇ ಬಿ ಫೋರ್ಟ್ ಎಂಟ್ರೆನ್ಸ್ಗೆ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮುಳ್ಳು ನೋಡಿ ಹೇಗಿದೆ. ಅದಕ್ಕೆ ಕಾಡಲ್ಲೆಲ್ಲ ಬರಬೇಕಾದ್ರೆ ಸ್ವಲ್ಪ ಸೇಫ್ಟಿ ಮೆಷರ್ಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇದು ಮೇನ್ ಎಂಟ್ರೆನ್ಸು. ಈ ಕಡೆ ಒಂದು ವಾಚ್ ಟವರ್ ಥರ ಇದೆ, ಈ ಕಡೆ ಒಂದು ವಾಚ್ ಟವರ್ ಥರ ಇದೆ, ಮಧ್ಯದಲ್ಲಿ ವೇ ಇದೆ, ಆ ಕಡೆ ಮತ್ತೊಂದು ಎರಡಿದೆ. ಅದ್ರ ಮುಂದೆ ಹೋದರೆ ನಿಮಗೆ ಕೋಟೆಗೆ ಹೋಗುತ್ತೆ. Yes, nice planning. Okay, exit ಆಗೋಣ. It was nice. ಇಲ್ಲೊಂದು ರೂಮ್ ಥರ ಇದೆ. ಮೇ ಬಿ ಇವಾಗ ನಾವು ಹೆಂಗೆ ಚೆಕ್ ಇನ್ ಚೆಕ್ಔಟ್ ಮಾಡ್ತೀವಿ, ಎಲ್ಲಾದರೂ ಫೋರ್ಟ್ಗಳಿಗೆ ಹೋದಾಗ ಟಿಕೆಟ್ ಕೊಡ್ತಾರಲ್ಲ, ಮೇ ಬಿ ಆ ಥರ ಏನಾದ್ರು ಇತ್ತೇನೋ ಇಲ್ಲಿ. ನೋಡಿ, ರೂಮ್ ಒಂದಿದೆ. ಯಾರೇ ಸೈನಿಕರಾದರೂ ಬಂದು ಯಾರು ಅಂತ ಇನ್ಫಾರ್ಮ್ ಮಾಡಿ ಹೋಗೋ ಥರ ಇತ್ತು ಅನಿಸುತ್ತೆ. ಇಲ್ಲೊಂದಿದೆ, ಮೇ ಬಿ ದೇವ್ರದ್ದು ಗುಡಿನೋ ಏನೋ ಕಾಣಿಸ್ತಿದೆ, ನೋಡೋಣ ಬನ್ನಿ. ಹೌದು, ಏನೋ ಗುಡಿ ಇದೆ. ಇವಾಗ ಸದ್ಯಕ್ಕೆ ಅಲ್ಲೇನು ಮೂರ್ತಿ ಇಲ್ಲ. ಈ ಪಾತ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನಡ್ಕೊಂಡು ಹೋಗೋಕ್ಕೂ ಕೂಡ. ಇಲ್ಲೆಲ್ಲ ತುಂಬ ಸ್ಟ್ರೈಟ್ ಲೆವೆಲ್ ಆಗಿರೋ ಬಂಡೆಗಳಿದ್ದಾವೆ. ಸೊ ಬೇಸಿಗೆಯಲ್ಲಿ ಬಂದರೆ ಕ್ಯಾಂಪ್ ಮಾಡ್ಬೋದು. ನೆಕ್ಸ್ಟ್ ಬೇಸಿಗೆಗೆ ಇದನ್ನು ವಿಶ್ ಲಿಸ್ಟ್ಗೆ ಹಾಕ್ಕೊತೀನಿ, ಕ್ಯಾಂಪ್ ಮಾಡೋಣ, ಚೆನ್ನಾಗಿರುತ್ತೆ. ತೊಂದರೆ ಏನಿಲ್ಲ, ಓನ್ಲಿ ತೊಂದರೆ ಕರಡಿ ಏನಾದ್ರು ಬಂದರೆ ಮಾತ್ರ, ಅದು ಬಿಟ್ಟರೆ ಯಾವ ತೊಂದರೆನೂ ಇಲ್ಲ. ಅಬ್ಬಾ ಅಂತೂ ಬಂದೆ. ಆವಾಗ ಹೋಗಿದ್ವಲ್ಲ ಅದೇ ಕೆರೆ, ಆ ಕಡೆ ಹೋಗೋಷ್ಟು ಟೈಮ್ ಇಲ್ಲ, ಸೊ ವಾಪಸ್ ಡೀಟೂರ್ ಮಾಡ್ತಾಯಿದ್ದೀನಿ. It was nice, ತುಂಬ ಎಂಜಾಯ್ ಮಾಡಿದೆ. ಫಸ್ಟ್ ಟೈಮ್ ಸೋಲೋ ಟ್ರೆಕ್ಕಿಂಗ್ ಮಾಡಿದ್ದೆ. ಏನು ತುಂಬ ದೊಡ್ಡ ಟ್ರೆಕ್ಕಿಂಗ್ ಏನಲ್ಲ, ಬಟ್ ಆದರೂ ಅಷ್ಟು ದೊಡ್ಡ ಕಾಡಲ್ಲಿ ದಾರಿ ಗೊತ್ತಿದೆ ಹುಡ್ಕೊಂಡು ಹೋಗೋದು ಒಂಥರ ಚೆನ್ನಾಗಿತ್ತು. ಜೊತೆಲಿ ಪ್ರಾಣಿಗಳಿದೆ ಅನ್ನೋ ಭಯ ಕೂಡ ತಲೆಯಲ್ಲೂ ಇತ್ತು. ಚೆನ್ನಾಗಿತ್ತು, ವ್ಯೂ ಕೂಡ ಅಲ್ಟಿಮೇಟ್ ಆಗಿ ಸಿಕ್ತು. ಹೋಪ್ಫುಲಿ ಲಾಗು ಕೂಡ ಚೆನ್ನಾಗಿ ಬಂದಿರುತ್ತೆ.
ನೀ ಬೇಡಿದ ಭಾಗ್ಯ ಕೊಡಲಿ ನಮ್ಮಮ್ಮಂತ ಯಾದಿ ಶಕ್ತಿ ಮಾಡಿ.
ಒಳ್ಳೇದಾಗ್ಲಿ.